Okay. So hello everyone, uh, I am Gauss here We are from Team PowerX, this is Mavish Sheikh Sankit Pawar and Dipanshu Sharma. Uh, we are from uh, MGM's Jawara Nehru Aurangabad, Maharashtra, and we are uh, we are we have came here for the IDE bootcamp 2.0 phase two at National Institute of Engineering Mesur for the uh, for for understanding about the uh, boot camp and getting knowledge about how to uh, start a startup and we are and the main motive for us to come here was to sta start think about how to build a startup and we have built here uh, our problem statement was basically to do a drone based surveillance system at coaching port so we have built this drone this drone is our task force and we have also designed our own drone and that's, uh, and we are also the winners of SIH uh, 1310 problem statement so uh, the main expectation from this uh, I, uh, IDE bootcamp is that we will be able to uh, start our own startup our project was to uh, build a drone-based surveillance system so the main purpose for this was to do a surveillance at cochin port which was which is a 2177 acres of land so they they required a uh, 24 hour surveillance without uh, with minimum blind spots so we have created a whole system uh, we have a main control room a task force and a coaxial drone for our uh, surveillance, and that's ha and also a vessel identification st station. Our problem statement was basically to detect the encroachments and the violations which are uh, un unable to be tracked by most of the uh, manual, ma manual surveillance. So that we we have designed an autonomous system for the surveillance. So the problem statement given by which ministry? Uh, was given by Ministry of Ports, Waterways, and Ships. Ministry of Ports, Waterways and Ships. So how excited you are to attend this uh, We are really ex excited as well. We have came across from like 1,000 kilometers. So uh, our main motive was to start, start our own startup. So we are here to get, gain all the knowledge that we can uh, from this uh, ID bootcamp. ಹಲೋ ನನ್ನ ಹೆಸರು ಲೇಖನ್ ಅಂತ ನಾನು ಸೆವೆನ್ ಸಿ ಕ್ಲಾಸ್ ಸೆವೆನ್ ಸಿ ಈ ಮಾಡೆಲ್ ನಿಮ್ಮ ಬಂದು ಸೀಟ್ ಸೋವಿಂಗ್ ರೋಬೋಟ್ ಅಂತ ಈ ಈ ಕಂಟೇನರ್ ಒಳಗಡೆ ಇವಾಗ ಸೀಟ್ಸ್ ಹಾಕಿದ್ರೆ ನಾವು ವೀಲ್ ಯೋಸ್ ಮಾಡಿದ್ದೀವಿ ಗೊತ್ತಾ ಆ ವೀಲು ಸೀಟ್ಸು ಆ ವೀಲ್ ಒಳಗಡೆ ಹೋಗುತ್ತೆ ಡ್ಯೂ ಟು ಗ್ರಾವಿಟಿ ಇಲ್ಲಿ ನಾವಿಲ್ಲಿ ಗ್ಯಾಪ್ ಕೊಟ್ಟಿದ್ದೀವಿ ಅದರಿಂದ ಕೆಳಗಡೆ ಬೀಳುತ್ತೆ ಆಮೇಲೆ ಹಿಂದ್ಗಡೆ ಇದೆರಡು ಆಮ್ ಥರ ಇದೆ ಅಲ್ವ ಈ ಆಮು ಆಟೋಮೆಟಿಕ್ಕಾಗಿ ಮಟ್ ಕ್ಲೋಸ್ ಆಗುತ್ತೆ ಆಮೇಲೆ ಡ್ರೈವರು ಇದು ಈ ಮೊ ಡಿ ಸಿ ಮೋಟರ್ ರನ್ ಹೆಲ್ಪ್ ಎಲ್ಪ್ ಮಾಡುತ್ತೆ ಅಡ್ರಿನೋ ಬೋಟ್ಸು ಜಂಪರ್ ವೈರ್ಸು ಆಮೇಲೆ ಕೇಬಲ್ಲು ಪವರ್ ಬ್ಯಾಂಕು ಬ್ಯಾಟ್ರಿ ನೋಡಿ ಇವಾಗ ನಾನು ಆನ್ ಮಾಡಿದೆ ಅಲ್ವಾ ಅದು ರನ್ ಆಯಿತು ನೋಡಿ ಡ್ಯೂ ಟು ಗ್ರಾವಿಟಿ ಸೀಟ್ಸ್ ಎಲ್ಲ ಕೆಳಗಡೆ ಬೀರುತ್ತೆ ಅಲ್ವಾ ಅವಾಗ ಇವಾಗ ಫಾರ್ಮರ್ಸು ಅಮೇರಿಕಾಲೆಲ್ಲ ಫಿಫ್ಟೀನ್ ಎಕರೆ ಆ ಥರ ಜಾಸ್ತಿ ಜಾಸ್ತಿ ಇರುತ್ತೆ ಅಲ್ಲೆಲ್ಲ ನಾವು ಈ ರೋಬೋಟ್ನ ಯೂಸ್ ಮಾಡಬಹುದು ನಾವು ನಾವೇ ಕೈಯಲ್ಲಿ ಹೋಗಿ ಹಾಕೋದ್ ಬದಲು ಈ ರೋಬೋಟ್ ಹಾಕಿದ್ರೆ ಟೈಮಿಂಗ್ ಸೇವಿಂಗ್ ಆಗುತ್ತೆ ಮನಿನೂ ಸೇವಿಂಗ್ ಆಗುತ್ತೆ ಆಮೇಲೆ ನಾವು ಇದನ್ನ ಮಾರ್ಕೆಟ್ ಅಲ್ಲಿ ಮಡಿಗೆ ಅವರು ಇದನ್ನ ಜಾಸ್ತಿ ಕ್ಯಾಶ್ ತಗೋ ಜಾಸ್ತಿ ಆಗುತ್ತೆ ಅಲ್ಲ ತಗೊಳ್ಳೋದು ಇದನ್ನ ನಾವು ರೆಂಟಿಗೆ ಬೇಕಾದ್ರು ತಗೋಬೋದು ಇದನ್ನ ಇಲ್ಲ ಫ್ಯೂಚರ್ ಹಾಂ ನಾವು ಇದು ಜಿ ತ್ರಿಬಳ್ಳ ಸ್ಕೂಲಿಂದ ಬಂದಿರೋದು ಇದು ಪ್ರಾಜೆಕ್ಟ್ ಮಾಡಿದ್ದೀವಿ ಇದು ರೋವರ್ ಅಂತ ಇದು ರೋವರು ಬ್ಲೂಟೂತ್ ಮಾಡಿಲಿಂದ ವರ್ಕ್ ಆಗುತ್ತೆ ಇದು ಡಿ ಎಚ್ ಡಿ ಮಾಡಿಲ್ ಇದೆ ಇದು ಟೆಂಪ್ರೇಚರ್ ಮತ್ತು ಹ್ಯುಮಿಡಿಟಿ ಕಂಟ್ರೋಲ್ ಮಾಡುತ್ತೆ ಇದು ಮೋಟರ್ ಡ್ರೈವರ್ ಮೋಟರ್ಸ್ನೆಲ್ಲ ಇದೇ ಡ್ರೈವ್ ಮಾಡೋದು ಮೈಕ್ರೋ ಕಂಟ್ರೋಲರ್ ಇದನ್ನೆಲ್ಲ ಕಂಟ್ರೋಲ್ ಮಾಡುತ್ತೆ ದ ಹ್ಯುಮಿಡಿಟಿ ಆ್ಯಂಡ್ ಟೆಂಪ್ರೇಚರ್ ಈಸ್ ಶೋನ್ ಇನ್ ದ ಮೊಬೈಲ್ ವಿತ್ ದ ಬ್ಲೂಟೂತ್ ಆ್ಯಂಡ್ ವಿ ಕ್ಯಾನ್ ಮೂವ್ ಇನ್ ದೈಟ್ ಆ್ಯಂಡ್ ಇಟ್ ಕ್ಯಾನ್ ಆಲ್ಸೋ ಕ್ಲೈಮ್ ದ ಸ್ಟೆಪ್ಸ್ ಅಂಡ್ ಗೆಟ್ ಡೌನ್ ಬೈ ದ ಸ್ಟೆಪ್ಸ್ ಇಟ್ ಕ್ಯಾನ್ ಬಿ ಯೂಸ್ಡ್ ಇನ್ ಸ್ಪೇಸ್ ಶಟಲ್ಸ್ ಟು ಕಲೆಕ್ಟ್ ಡೇಟಾ ಆ್ಯಂಡ್ ಇನ್ಫಾರ್ಮೇಶನ್ಸ್ ಇಸ್ರೋ ಈಗ ಏನೇ ಇದ್ರು ನಮ್ಮ ಇಂಡಿಯಾದಲ್ಲೂ ಅದಕ್ಕೆ ಇಂಡಿಯಾಗೆ ಏನಾದ್ರು ಒಂದು ಮಾಡಬೇಕು ಅಂತ ಅದಕ್ಕೆ ಇದು ಈಗ ಎಲ್ಲೇ ಯಾವುದೇ ಏನು ಮಡ್ ರೋಡ್ ಆಗಿರಲಿ ಅಥವಾ ಸ್ಟೆಪ್ಸ್ ಆಗಿರಲಿ ಎಲ್ಲ ಕಡೆ ಕ್ಲೈಮ್ ಮಾಡುತ್ತೆ ಅದರಿಂದ ನಾವು ಇನ್ನೂ ತುಂಬ ಇನ್ವೆನ್ಷನ್ ಮಾಡ್ಬೋದು ಏಯ್ತ್ ಸೈಂಟಿಸ್ಟ್ ಆಗಬೇಕು ಟೋಟಲ್ ಬಜೆಟ್ನಾಗ ಪ್ರಾಜೆಕ್ಟ್ ಸರಿ ಇದು ಮಿನ್ ಮಿನಿ ಮಿನಿ ರೋ ರೋವರ್ ಅಂತ ಇದು ಇನ್ಸ್ಟಿಟ್ಯೂಟ್ ಇಸ್ಟ್ ಮೇಲೆ ಇದು ಟೆಂಪ್ರೇಚರ್ ಆ್ಯಂಡ್ ಹ್ಯೂಮಿಡಿಟಿ ಸೆನ್ಸರು ಇದು ಬ್ಲೂಟೂತ್ ಮಾಡ್ಯೂಲು ಇದು ಆಡಿನ ಯು ಎನು ಇದು ಡ್ರೈವರ್ ಇದು ಒಂದು ಬ್ಯಾಟ್ರಿ ಮತ್ತು ಸ್ವಿಚ್ಚು ಬ್ಯಾಟ್ರಿ ಎಲ್ ಟು ನೈನ್ ಏಟ್ ಸರ್ ಮತ್ತು ಇಲ್ಲಿ ಟೆಂಪರೇಚರು ಹ್ಯೂಮಿ ಹ್ಯೂಮಿಡಿಟಿ ನಮ್ಮ ಸರೌಂಡಿಂಗ್ ಅಲ್ಲಿರೋ ಟೆಂಪರೇಚರ್ ಹ್ಯೂಮಿಡಿಟಿ ಇಲ್ಲಿ ತುಂಬ ಇಲ್ಲಿ ಇದು ಒಂದು ಫೋನ್ ಅಪ್ಲಿಕೇಶನ್ ಅಲ್ಲಿ ಕಂಟ್ರೋಲ್ ಮಾಡಬಹುದು ಇದು ಫ್ಲೂಟೂರ್ ಮಾಡಿಲ್ ಆಗಿರೋ ಫ್ಲೂಟೂದಿಂದ ಕನೆ ಮಾಡಿ ಅಲ್ಲಿಂದ ಸೆಂಡ್ ಮಾಡಿಬಿಟ್ಟು ಅಲ್ಲಿಂದ ರಿಸೀವ್ ಮಾಡ್ಕೊಳ್ಬೋದು ಒನ್ ಮನ್ ಸಿಕ್ಸೀವ್ ಆದರೆ ಆ ಫಾರ್ವರ್ಡ್ ಮೂವ್ ಆಗುತ್ತೆ ಟೂ ಅಂದರೆ ಸ್ಟಾಪ್ ಆಗುತ್ತೆ ತ್ರೀ ಅಂದರೆ ರೈಟ್ ಟರ್ನ್ ಆಗುತ್ತೆ ಫೋರ್ ಅಂದರೆ ಲೆಫ್ಟ್ ಟರ್ನ್ ಆಗುತ್ತೆ ಸರ್ ಎನ್ ಪಿ ಕೆ ಸೆನ್ ಸರ್ ಸರ್ ಇದು ಎನ್ ಅಂದರೆ ನೈಟ್ರೋಜನ್ನು ಪಿ ಅಂದರೆ ಫಾಸ್ಫರಸ್ಸು ಕೆ ಅಂದರೆ ಪೊಟ್ಯಾಷಿಯಮ್ ಇದು ಸಾಯಿಲಲ್ಲಿ ಎಷ್ಟು ನೈಟ್ರೋಜನ್ ಎನ್ ಪಿ ಕೆ ಇದೆ ಅಂತ ಇದು ಮಾಡುತ್ತೆ ಸರ್ ಡಿಟೆಕ್ಟ್ ಮಾಡುತ್ತೆ ಅದರಿಂದ ನಾವು ಅದು ನಾವು ನಾವು ಪ್ಲ್ಯಾಂಟ್ ಮಾಡಿ ಎಸ್ ಸರ್ ಎಷ್ಟಿದೆ ಅಂತ ಇವಾಗಲ್ಲಿ ನೈಟ್ರೋಜನ್ ತರ್ಟಿ ಒನ್ ಪರ್ಸೆಂಟ್ ಇದೆ ಫಾಸ್ಫರಸ್ ಲೆವೆನ್ ಪಾಯಿಂಟ್ ಜೀರೋ ಝೀರೋ ಪೊಟೇಶಿಯಮ್ ಏಯ್ಟೀನ್ ಪಾಯಿಂಟ್ ಜೀರೋ ಅದೇ ಇವಾಗ ಚೇಂಜ್ ಮಾಡ್ತೀವಿ ಇವಾಗ ಗ್ರೀಡಿಂಗ್ ಕೂಡ ಚೇಂಜ್ ಆಯ್ತದೆ ನೈಟ್ರೋಜನ್ ತರ್ಟಿ ಸೆವೆನ್ ಪರ್ಸೆಂಟ್ ಪಸ್ಪ್ರಸ್ ಟೆನ್ ಪರ್ಸೆಂಟ್ ಪೊಟ್ಯಾಷಿಯಂ ಫೋರ್ಟಿ ಸಿಕ್ಸ್ ಪರ್ಸೆಂಟ್ ಬರುತ್ತೆ ನಾಲೆಡ್ಜ್ ಇರುತ್ತೆ ನಮ್ಗೆ ಅಷ್ಟಿಲ್ಲ ಅಂದರೆ ಸಾಯಿಲ್ ಬಗ್ಗೆ ಅವರು ಈಗ ಇದರಲ್ಲಿ ನೈಟ್ರೋಜನ್ ಎಷ್ಟಿದೆ ಅಂತ ಜಾಸ್ತಿ ಕಡಿಮೆ ಅನಿಸಿದ್ರೆ ಅವ್ರು ಚೇಂಜ್ ಮಾಡಿ ಮಾಡ್ತಾರೆ ಅದರಿಂದ ಹೆಲ್ತಿಯಾಗಿ ಬೆಳೆಯುತ್ತೆ ಪ್ಲಾಂಟ್ ಅಂತ ನನ್ನ ಹೆಸರು ಕೈಲಾಶ್ ಚರಣ್ ಅಂತ ನಾನು ಗೀತಾ ಭಾರತಿ ಸ್ಕೂಲಲ್ಲಿ ಏಳನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೀನಿ ಇದು ಇದು ಪಿ ಎಚ್ ಸೆನ್ಸರು ಇದು ಅಂದರೆ ಇದು ಆಸಿಡಿಟಿ ಅಥವಾ ಆಲ್ಕಲೈನಿಟಿ ಒಂದು ಸಲ್ಯೂಷನ್ ಅಲ್ಲಿ ಕಣ್ಣಿಡಿಯುತ್ತೆ ಹೈಡ್ರೋಜನ್ ಕಾನ್ಸಂಟ್ರೇಷನ್ ಅಲ್ಲಿ ಇದು ಅಂದರೆ ಫುಡ್ ಇಂಡಸ್ಟ್ರೀಸಲ್ಲಿ ತುಂಬ ಬೇಕಾಗುತ್ತೆ ಇದು ಏನಕ್ಕೆಂದರೆ ಅವರು ಮೆಷರ್ ಮಾಡಿದಾಗ ಅಲ್ಲಿ ಅಲ್ಲಿ ಆ್ಯಸಿಡಿಕ್ ಅವ್ರ ಬೇಸಿಕ್ ಇದು ಕಣ್ಣಿಡಿಬೋದು ಪ್ರಿಸರ್ವೇಟಿವ್ಸ್ ತುಂಬ ಹಾಕ್ಬಿಟ್ಟಿರ್ತಾರಲ್ಲ ಅದು ಹ್ಯೂಮನ್ ಹೆಲ್ತ್ಗೆ ಸ್ಪಾಯ್ಲ್ ಆಗ್ಬೋದು ಇದು ನ್ಯೂಟ್ರಲ್ ಇದೆ ಅಂತ ನ್ಯೂಟ್ರಲ್ ಆಗೋವರೆಗೂ ಅವರು ಕೆಮಿಕಲ್ಸ್ ಪ್ರಿಸರ್ವೇಟಿವ್ ತೆಗಿತಾ ಬರ್ಬೋದು ಅಲ್ಲಿವರೆಗೂ ಇದು ಯೂಸ್ ಆಗಬೇಕು ಅದಾದಮೇಲೆ ಇದು ಪಿ ಎಚ್ ವ್ಯಾಲ್ಯೂ ಇಲ್ಲಿ ಕೊಡುತ್ತೆ ಇದು ರೀಸೆಟ್ ಆಗಬೇಕು ಒಂದು ಸ್ವಲ್ಪ ಹಾಂ ಆಮೇಲೆ ಇದು ಪಿ ನೀವು ಇದ್ರದ್ದು ಅಡ್ವಾಂಟೇಜಸ್ ಏನಂದರೆ ಇದು ಒಂದು ಒಂದು ಸ್ವಲ್ಪ ಇದು ಡೈರೆಕ್ಟಾಗಿ ನ್ಯೂಮರಿಕಲ್ ವ್ಯಾಲ್ಯೂ ಕೊಡುತ್ತೆ ಇದರಿಂದ ಈ ಎಲ್ ಸಿ ಡಿಯಿಂದ ಅಂದರೆ ನೀವು ಇದಕ್ಕೆ ಇದು ಡಿಸ್ಅಡ್ವಾಂಟೇಜಸ್ಸು ಒಂದಿದೆ ಇದು ತುಂಬ ಕಾಸ್ಟ್ಲಿ ಅದಕ್ಕೆ ನೀವು ಇದನ್ನು ಇನ್ನೊಂದು ಪಿ ಎಚ್ ಸೆನ್ಸರ್ ಶೀಟಲ್ಲಿ ಬರುತ್ತಲ್ಲ ಪಿ ಎಚ್ ವ್ಯಾಲ್ಯೂದು ಹತ್ತೊಂದರೆ ಇದು ಎಕ್ಸಾಕ್ಟ್ ನ್ಯೂ ಲಿಟ್ಮಸ್ ಪೇಪರ್ ಅದು ನ್ಯೂ ಎಕ್ಸಾಕ್ಟ್ ನ್ಯೂಮರಿಕಲ್ ವ್ಯಾಲ್ಯೂ ಕೊಡೋಲ್ಲ ಅದು ವೇರಿ ಆಗ್ತಿರತ್ತೆ ಇದು ಅಂದರೆ ಎಕ್ಸಾಕ್ಟ್ ನ್ಯೂಮರಿಕಲ್ ವ್ಯಾಲ್ಯೂ ಈ ಸ್ಕ್ರೀನಿಂದಾನೇ ಬರುತ್ತಿಲ್ಲಿ ಕೂಡ ಆದರೆ ಅದರಲ್ಲಿ ತುಂಬ ಕಷ್ಟ ಆಗುತ್ತೆ ಮೆಜರ್ ಮಾಡೋದು ಇದರಿಂದ ಡೈರೆಕ್ಟಾಗಿ ಸೆವೆನ್ ಪಾಯಿಂಟ್ ಟೂ ಬರ್ತಿದೆ ಇದಕ್ಕಾದರೆ ಇಲ್ಲಿ ಡಿಸ್ಟಿಲ್ಡ್ ವಾಟರ್ ಆ್ಯಡ್ ಮಾಡಿದ್ವಿ ಇದರೊಳಗೆ ಡಿಸ್ಟಿಲ್ಡ್ ಅಲ್ಲ ಮಿನರಲ್ ವಾಟರ್ ಅದಕ್ಕೆ ಸಿಕ್ಸ್ ಪಾಯಿಂಟ್ ಫೈವ್ ಟು ಏಟ್ ಪಾಯಿಂಟ್ ಫೈ ರೇಂಜು ಅದಕ್ಕೆ ಸೆವೆನ್ ತೋರಿಸ್ತಿದೆ ಸೊ ಅದಕ್ಕೆ ಸೊ ಇದು ಪ ಬಜೆಟು ಮೂರು ಸಾವಿರ ರೂಪಾಯಿ ಆ ಲೆಟ್ ಅಷ್ಟೇ ಆಮೇಲೆ ಇದು ಪೆ ಟೆಸ್ಟ್ ಪೆಸ್ಟಿಸೈಡಲ್ ಟೆಸ್ಟಿಂಗ್ ಮಾಡಿದ್ವಿ ರೇಂಜ್ ಆಫ್ ಫೈವ್ ಟು ಸಿಕ್ಸ್ ಇತ್ತು ಪಿ ಎಚ್ ವ್ಯಾಲ್ಯೂ ನಾವು ಬೀನ್ಸು ಮತ್ತು ಟೊಮೆಟೊನ ಡೈಲಿ ಅಡುಗೆಯಲ್ಲಿ ಹಾಕ್ತೀವಿ ಅದಕ್ಕೆ ಪೆಸ್ಟಿಸೈಡ್ ತುಂಬ ಹಾಕಿರ್ತಾರೆ ಅದಕ್ಕೆ ಅದಕ್ಕೆ ಓಡ್ಸಿ ಕ್ರಿಮಿಕೀಟಾನೂ ಓಡಿಸೋಕ್ಕೆ ಅದು ನಮಗೂ ಡೇಂಜರಸ್ ಆಗ್ಬೋದು ಆ್ಯಸಿಡು ಅಥವಾ ಬೇಸಿಕ್ ಇರುತ್ತೆ ಸೊ ತೊಳೆದ್ಬಿಟ್ಟು ಉಪ್ಯೋಗಿಸ್ತೀವಿ ತೊಳೆದ್ಬಿಟ್ಟು ಉಪಯೋಗಿಸುವಾಗ ಅದನ್ನು ಡೈರೆಕ್ಟಾಗಿ ಉಪಯೋಗಿಸೋ ಬದಲು ಮತ್ತೆ ಒಂದು ಬೌಲಲ್ಲಿ ವಾಟರ್ ಹಾಕ್ಬಿಟ್ಟು ಮತ್ತು ಅದನ್ನು ವೆಜಿಟೇಬಲ್ಸ್ ಹಾಕ್ಬಿಟ್ಟು ಮೆಷರ್ ಮಾಡಿದ್ರೆ ಅಕಸ್ಮಾತ್ ಫೈವ್ ಟು ಸಿಕ್ಸ್ ಬಂದರೆ ಮತ್ತೆ ತೊಳಿಬೇಕಾಗುತ್ತೆ ಆಮೇಲೆ ಸಿಕ್ಸ್ ಪಾಯಿಂಟ್ ಫೈವ್ ಟು ಏಟ್ ಪಾಯಿಂಟ್ ಫೈವ್ ಬಂದರೆ ಹಾಕ್ಬೋದು ಅಡುಗೆಗೆ ಅದು ನ್ಯೂ ನ್ಯೂಟ್ರಲ್ ಬರುತ್ತೆ ಆಗ ಸೊ ಅಂದರೆ ಎಲ್ಲರೂ ಹತ್ರ ಇರಲ್ಲ ಇದು ಆದರೆ ಅಡ್ವಾಂಟೇಜಸ್ ಹೇಳಿದ್ನಲ್ಲ ಎಕ್ಸಾಕ್ಟ್ ನ್ಯೂಮರಿಕಲ್ ವ್ಯಾಲ್ಯೂ ಸಿಗುತ್ತೆ ಆ ಬುಕ್ಕನ್ನು ತೊಗೋಬೇಕಾ ಬೇಕಂದ್ರೆ ಅದು ತೊಗೋಬೋದು ಲಿಟ್ ಶೀಟ್ ಆದರೆ ನಾಲೆಜ್ಜು ಬೇಕಾಗುತ್ತೆ ಒಂದು ಸ್ವಲ್ಪ ಅದು ವೇರಿ ಆಗ್ತಿರುತ್ತೆ ಅದಕ್ಕೆ ಇದು ಬೆಸ್ಟ್ ವೇ ಅಲ್ಲಿ ಡಿಸ್ಅಡ್ವಾಂಟೇಜಸ್ಸು ಇದು ಕ್ಯಾಲಿಬ್ರೇಟೆಡ್ ತುಂಬ ಆಗಬೇಕು ಆಮೇಲೆ ಇದು ತುಂಬ ಎಕ್ಸ್ಪೆನ್ಸಿವ್ ಮತ್ತು ಕಾಸ್ಟ್ಲಿ ಗೊತ್ತಾಗುತ್ತೆ ಹಾಂ ಥ್ಯಾಂಕ್ ಯು